ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು. ಪೂರ್ವಾಚಾರ್ಯರ ಧರ್ಮದರ್ಶನ ಭಾಗ ಮೂರು. ಸ್ವಯಂ ಜ್ಯೋತಿ ವಿಶ್ವಗುರು ಶ್ರೀ ಅಭಿನವ ರೇವಣಸಿದ್ಧ ಶಿವಾಚಾರ್ಯರ ಸಂಶೋಧನಾ ಗ್ರಂಥ. ಸಂಶೋಧಕರು ವೇದಮೂರ್ತಿ ಎಂ ಚಂದ್ರಶೇಖರ್ ಆರಾಧ್ಯ. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ? ಉಪದೇಶ ಮಾಡ್ತಾ ಇದ್ದಾರೆ. ಮೊದಲನೆಯ ವೀರ ಬಿಜ್ಜಳನ ಗರ್ವಭಂಗ ಮಾಡಿ ಅವನಿಗೆ ಬ್ರಹ್ಮಜ್ಞಾನದ ಉಪದೇಶ ಮಾಡ್ಲಿಕ್ಕತ್ತರ. ಈ ಅಹಂಕಾರ ಅಂತೇನದ, ಅಹಂಕಾರ ಬೇರೆ, ಅಹಂ ಬೇರೆ. ಅವಕ್ಕ ಅವ್ರು ಏನ್ ಮಾಡ್ಯಾರ? ಅಹಂ ಭಾವ ಅಹಂ ಅಭಾವ ಎರಡೂ ಇರಬಾರ್ದಂತಾರ. ಅಹಂ ಭಾವನೂ ಬೇಡ, ಅಹಂ ಅಭಾವನೂ ಬೇಡ. ಈಗ ಅಹಂಕಾರ ಅಂತಂತ ನಾನು ನಾನು ಅಂತೇನದಲ್ಲ, ಜೀವ ಏನಂತದಲ್ಲ, ಇದು ಅಹಂಕಾರ. ಇದು ಕಾರಣವಸ್ತು ಅಲ್ಲ. ನಾವೇನ್ ತಿಳ್ಕೊಂಡಿವಿ, ನಮ್ಮ ಅಹಂಕಾರನೇ ಕಾರಣವಸ್ತು ಅಂತ ತಿಳ್ಕೊಂಡಿವಿ. ನಾನೇ, ನನ್ನಿಂದಲೇ ಎಲ್ಲ ಆತದ ಅಂತ. ಭಾಗವತ ಕೇಳಿದ್ರೆ ಭಾಗ ಎರಡು, ಹ್ಮ್ ಭಾಗ ಎರಡರಾಗ ನಾರದರು ಬ್ರಹ್ಮಗ ಕೇಳ್ತಾರ ಏನಂತ, ನೀನೇ ದೊಡ್ಡವ, ಈ ಜಗತ್ತಿಗೆ ಸೃಷ್ಟಿಕರ್ತನೇ ನೀನಿದ್ದೀಯ, ಮತ್ತ ನಿನ್ನ ಹತ್ರ ಬಂದ್ರ ನೀ ಕಣ್ಣು ಮುಚ್ಕೊಂಡು ಮತ್ತಿನ್ಯಾರ್ದು ಧ್ಯಾನ ಮಾಡ್ತಿ ನೀನು ಅಂತೇಳಿ ನೀನೇ ದೊಡ್ಡವ ಅಂತಂತಾರ. ನಾರದ ಅಂದ ಕೂಡ್ಲೇನೆ ಬ್ರಹ್ಮ ಖುಷಿ ಆಗ್ತದೇನು, ನೀನೇ ದೊಡ್ಡವ, ನೀನೇ ಸೃಷ್ಟಿಕರ್ತ ಅದಿ ಅಂತ ಅಂದ ಕೂಡ್ಲೇನೆ, ಹೊಗಳಿದ ಕೂಡ್ಲೇನೆ ಅವ ಏನೋ ಕೆಟ್ಟ ಸುದ್ದಿ ಕಿವ್ಯಾಗ ಬಿದ್ದಂಗ ಆಗ್ಬಿಡ್ತದ ಅವನಿಗೆ. ಅಯ್ಯೋ ಶಿವ ಶಿವ ಅಂತೇಳಿ ಕಿವಿ ಮುಚ್ಕೊಂಡ್ಬಿಡ್ತಾನ. ನೀ ಏನ್ ಏನಂದಿ, ನನ್ನ ದೊಡ್ಡವ ಅಂದೆ ನೀನು, ನನ್ಕಿಂತ ದೊಡ್ಡವ ಒಬ್ಬ ಪರಮಾತ್ಮ ಅದನಪ್ಪ. ಬ್ರಹ್ಮ ವಿಷ್ಣು ರುದ್ರ ತ್ರಿಮೂರ್ತಿಗಳಿಗಿಂತ ದೊಡ್ಡ ಒಬ್ಬವ ಪರಮಾತ್ಮ ಅದನ.
ಆ ಪರಮಾತ್ಮನನ್ನ ಕುರಿತೇ ಬ್ರಹ್ಮ ವಿಷ್ಣು ರುದ್ರರು ತಪಸ್ ಮಾಡ್ತಿರ್ತಾರೆ. ಸತ್ ಚಿತ್ತ ಆನಂದ ನಿತ್ಯ ಪರಿಪೂರ್ಣ ಚೈತನ್ಯ ಅಂತೇನದ, ಆ ಚೈತನ್ಯವನ್ನು ಕುರಿತು ಅವರು ತಪಸ್ ಮಾಡ್ತಿರ್ತಾರೆ. ಹಂಗ ಇಲ್ಲೇನದ ಅಂತಂದ್ರೆ ಅಹಂಭಾವ, ಅಹಂ ಅಭಾವ ಇರಬಾರ್ದು. ನಾವೇನ್ ತಿಳ್ಕೊಂಡಿವಿ, ಪ್ರತಿ ಸಲ ನಾನಿಂದಲೇ ನಾನೇ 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 ಅಂತೀವಲ್ಲ, ಅದು ಅಜ್ಞಾನ. ಯಾಕಂತಂದ್ರೆ ಅಹಂ, ನಮ್ದು ಅಹಂಕಾರ ಏನದಲ್ಲ ಅದು ಕಾರ್ಯದ ಕಾರಣ ಅಲ್ಲ. ಅಹಂಕಾರ ಕಾರ್ಯ ಅದ, ಅಹಂಕಾರ ಪ್ರೇರಿತ ಅದ, ಅಹಂಕಾರ ಪ್ರೇರಿತ ಅದ, ಅಹಂಕಾರ ಕಾರ್ಯ ಅದ. ಅಹಂಕಾರಕ್ಕೆ ಕಾರಣ ಯಾವುದು? ಅಹಂಕಾರಕ್ಕೆ ಕಾರಣ ಯಾವುದು? ಇದು ಪ್ರೇರಿ ಅಹಂ.
ಅಜ್ಞಾನ.
ಅಹಂಕಾರಕ್ಕೆ ಕಾರಣ ಅಹಂ. ಅಹಂ ಕಾರಣ, ಅಹಂಕಾರ ಕಾರ್ಯ. ಬರ್ಕೋರಿ ಒಂದ್ ಕಡೆ, ಬಹಳ ಚಂದ ಬರ್ದಾರ ಇವರು ಸಂಶೋಧಕರು. ಅಹಂ ಅಂದ್ರೇನು? ಕಾರಣ ಕಾರ್ಯನ.
ಕಾರಣ.
ಅಹಂ ಕಾರಣ, ಅಹಂಕಾರ ಇದು ನಾನು ನಾನು ಅಂತೀವಲ್ಲ, ಜೀವಭಾವ, ಅದು ಏನದ? ಕಾರ್ಯ, ಕಾರಣ ಅಲ್ಲದು. ನಮ್ಮ ಭಾವನೆ ಒಳಗೆ ಏನದ, ಆ ಕಾರಣವನ್ನು ಮರೆತು ಬಿಟ್ಟಿವಿ ನಾವು. ಮರೆತು ನಾವೇನ್ ಮಾಡೀವಿ, ಕಾರ್ಯವನ್ನೇ ಕಾರಣ ಅಂತ ತಿಳ್ಕೊಂಡಿವಿ. ನಾನೇ ಮಾಡಿದೆ, ನಾನೇ ಹೇಳಿದೆ, ಎಲ್ಲ ನಾನೇ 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 ಅಂತ ಕಾರ್ಯನ ಕಾರ್ಯವನ್ನೇ ಕಾರಣ ಅಂತ ತಿಳ್ಕೊಂಡಿವಿ ನಾವು. ಇದೇ ನಮ್ಮ ಸಮಸ್ಯೆ ಇರೋದು. ಅದಕ್ಕ ಅಹಂ ಅನ್ನೋದು ಏನದ? ಪ್ರೇರಕ ಅದ. ಅದು ಅಹಮು ಪ್ರೇರಕ ಅದ. ಅಹಂಕಾರ ಏನದ? ಅಂತಃಕರಣ. ಅಹಂಕಾರ ಅಂದ್ರೆ ಅಂತಃಕರಣ. ಅಂತಃಕರಣ ಅದು ಪ್ರೇರಿತ. ಅಹಂ ಅನ್ನೋದೇನು ಅಂತಃಕರಣದ ಅಹಂ ಏನದ ಅದು ಪ್ರೇರಿತ ಅಹಂಕಾರ. ಅಂತಃಕರಣದೊಳಗಿರೋ ಮನ ಬುದ್ಧಿ ಚಿತ್ತ ಅಹಂಕಾರ ಅದಲ್ಲ, ಆ ಅಹಂಕಾರ ಏನದ ಪ್ರೇರಿತ. ಅದಕ್ಕೆ ಪ್ರೇರಣೆ ಕೊಡೋದು ಯಾವುದು? ಅಹಂ. ಕಾರಣವಸ್ತು ಏನದಲ್ಲ ಅಹಂ, ಅದೇ.
ಅದಕ್ಕೆ ರೇಣುಕಾಗಿ
ಕಾರ್ಯ ಯಾವ ಕಾರ್ಯ ಯಾವ್ದ್ರಿ?
ಕಾರ್ಯ ಅಹಂಕಾರ, ಮನ ಬುದ್ಧಿ ಚಿತ್ತ ಅಹಂಕಾರ ಅಂತದಲ್ಲ ನಿಮ್ಮ ಅಂತಃಕರಣದೊಳಗೆ, ಅದು ಕಾರ್ಯ.
ಹ್ಮ್
ಅದು ಕಾರ್ಯಕ್ಕ ಹಿಂದ ಕಾರಣ ಯಾವ್ದದಪ್ಪ ಅಂದ್ರೆ ಅಹಂ. ಆ ಅಹಂ ಇದ್ದದಕ್ಕ ಈ ಅಂತಃಕರಣ ಆದ.
ಹ್ಮ್
ಆ ಮೂಲ ಅಹಮ್ಮೇ ಇರ್ಲಿಲ್ಲ ಅಂತಂದ್ರೆ ಈ ಅಂತಃಕರಣ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಹ್ಮ್ ಅಹಮ್ಮು ಬಂಗಾರ ಇದ್ದಂಗ, ಅಹಂಕಾರ ಆಭರಣ ಇದ್ದಂಗ. ಕಾರ್ಯ ಕಾರಣವಾದದ ಪ್ರಕಾರ ರೇಣುಕ ಗೀತೋಕ್ತಿಯಂತೆ ಅಕಾರಃ ಶಿವ. ಮತ್ತದು ಕಾರಣವಾಗಿರುವಂತ ಅಹಂ ಹೆಂಗಿರ್ತದಪ್ಪ ಅಂತಂದ್ರೆ ಅದು ಹೇಳ್ತಾರೆ ಈಗ ಅವರು, ಅಕಾರ ಶಿವ ಅಖ್ಯಾತೋ ಅಹಂಕಾರ ಶಕ್ತಿ ರುಚ್ಯತೆ. ಅಹಂ ಅನ್ನೋದು ಕಾರಣವಸ್ತು ಏನದಲ್ಲ, ಅದ್ರಿಗೆ ಎರಡು ಅಕ್ಷರ ಅದಾವ, ಒಂದು ಅ ಅಂತದ, ಒಂದು ಹಂ ಅಂತದ. ಅ ಅಂತಂದ್ರೇನು? ಶಿವ. ಹಂ ಅಂತಂದ್ರೆ ಶಕ್ತಿ. ಅಕಾರ ಶಿವ, ಆಖ್ಯಾತೋ ಹಂಕಾರ ಶಕ್ತಿ ರುಚ್ಯತೆ. ಶಿವಶಕ್ತಿಮಯಂ ಬ್ರಹ್ಮ ಸ್ಥಿತಮೇಕಮ ಅಹಂ ಪದೇ ಅಂತಂದ್ರೆ ಏನು? ಈ ಒಂದು ರೇಣುಕ ಗೀತೋಕ್ತಿಯಂತೆ ಅಹಂ ಪದದೊಳಗಿನ ಅಕಾರವೇ ಶಿವ, ಹಂಕಾರವೇ ಶಕ್ತಿ. ಶಿವಶಕ್ತಿ ಏನಾಗ್ಯದ? ಒಂದೇ ಅಹಂ ಪದದಲ್ಲಿ ಅಡಿಗ್ಯದ ಶಿವಶಕ್ತಿ. ಆ ಎರಡು ಶಿವಶಕ್ತಿ ಸೇರಿದ್ದಕ್ಕೆ ಏನಂತೀವಿ? ಪರಬ್ರಹ್ಮ ಅಂತೀವಿ. ಪರಾತ್ಪರ ಶಿವಶಕ್ತಿ ಚಿಜ್ಜ್ಯೋತಿ ಅಂತೀವಿ. ಅದೇ ಅಹಂ. ಅಹಂ ಇರ್ಲಿಲ್ಲ ಅಂತಂದ್ರೆ ನಾವು ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಹಂ ಆದಂತ ನಾವು ಅದೀವಿ, ಅಹಂ ಆದಂತ ಅಹಂಕಾರ ಆದ.
ಅದಕ್ಕೇನಾಗ್ಯದ? ಅಕಾರ ಶಿವ ಅಖ್ಯಾತೋ ಹಂಕಾರ ಶಕ್ತಿ ರುಚ್ಯತೆ. ಶಿವಶಕ್ತಿಮಯಂ ಬ್ರಹ್ಮ ಸ್ಥಿತಮೇಕಂ ಅಹಂ ಪದೇ ಅಂತಂದ್ರೆ ಅದರೊಳಗೆ ಏನದ, ಎರಡೂ ಸೇರಿ ಏನಾಗ್ಯದ? ಬ್ರಹ್ಮ ಆದ. ಅದು ಬ್ರಹ್ಮನೇ ಶಿವ ಅಂತಾಗ್ಯದ, ಬ್ರಹ್ಮನೇ ಶಕ್ತಿ ಆಗ್ಯದ. ಆ ಶಿವ ಎನ್ನುವ ತತ್ವದ ಸಂಕೇತಾಕ್ಷರನೇ ಹ, ಅ, ಅ. ಮತ್ತೆ ಶಕ್ತಿ ಎಂಬ ತತ್ವದ ಸಂಕೇತಾಕ್ಷರ ಹಂ, ಅಹಂ. ಅದೇನದ? ಕಾರಣ ವಸ್ತು ಅದ, ಮೂಲ ಕಾರಣ ವಸ್ತು ಅಹಂ ಆದ. ಆದ್ರೆ ನಮ್ಗೇನಾಗ್ಯದಪ್ಪ ಅಂದ್ರ ಅಹಂಕಾರ ವಿಮೂಢಾತ್ಮ. ಏನ್ ಸಮಸ್ಯೆ ಆಗ್ಯದಂದ್ರ ಅಹಂಕಾರ, ಆ ಅದರಿಂದ ಏನಾಗ್ಯಾನ ಮನುಷ್ಯ? ವಿಮೂಢನಾಗ್ಯಾನ, ಮೂರ್ಖನಾಗ್ಯಾನ, ದಡ್ಡ ಆಗ್ಯಾನ. ಹ್ಮ್ ಅಹಂಕಾರಕ್ಕೆ ಅಹಂ ಅಂತ ತಿಳ್ಕೊಂಡ್ಬಿಟ್ಟ ನಾವು. ತನ್ನ ಅಹಂಕಾರವನ್ನೇ ಅಹಂ ಅಂತ ತನ್ನ ಸ್ವರೂಪ ಅಂತ ತಿಳ್ಕೊಂಡನ. ತಿಳ್ಕೊಂಡದಕ್ಕೆ ಏನಾಗ್ಯದಪ್ಪ ಅಂತಂದ್ರೆ ವಿಮೂಢಾತ್ಮ ಕರ್ತಾಹಂ ಇತಿ ಮನ್ಯತೆ. ಅಂದ್ರ ಅವ ಪ್ರಾಪಂಚಿಕ ಬಂಧನದೊಳಗ ಬೀಳಕತನ. ಅವನಿಗೆ ಜ್ಞಾನ ಆಯಿತು ಅಂದ್ರ ಅವ ಪೂರ್ಣ ಅಹಂ ಸ್ವರೂಪವೆಂದೇ ತಿಳ್ಕೊತಾನ. ಜ್ಞಾನ ಆಗ್ಲಾರ್ದಕ್ಕ ಅವ ಪ್ರಾಪಂಚಿಕ ಬಂಧನದೊಳಗೆ ಬೀಳಕತ್ತಾನ. ಅಹಂಕಾರನೇ ಅವನಿಗೆ ಅಹಂ ಅನ್ನಂಗ ಕಾಣ್ಲಿಕ್ಕತ್ತದ. ಅಹಂ ಅನ್ನೋದೇ ಶಿವಶಕ್ತಿ ಸಂಪುಟ. ಪರಬ್ರಹ್ಮ ಪರಶಿವ ಏನಂತೀರಿ ಅದೆಲ್ಲ ಅಹಂ. ಅಹಂಕಾರ ಅನ್ನೋದೇನದಪ್ಪ ಅಂತಂದ್ರೆ ಅಂತಃಕರಣದೊಳಗೆ ಮನ, ಬುದ್ಧಿ, ಚಿತ್ತ, ಅಹಂಕಾರ, ಅಹಂಕಾರ. ಈ ಅಹಂಕಾರ ಏನದ? ಕಾರ್ಯ. ಈ ಕಾರ್ಯ ಅಂದ್ರೆ ಆಭರಣ ಇದ್ದಂಗ. ಈ ಆಭರಣಕ್ಕ ಮೂಲ ಬಂಗಾರ ಬೇಕಲ್ಲ, ಅದು ಯಾವ್ದಪ್ಪ ಅಂದ್ರೆ ಅಹಂ. ಅಹಂ ಅಂದ್ರೆ ಶಿವಶಕ್ತಿ ಸಂಪುಟ. ಅಲ್ಲಿ ಶಿವಶಕ್ತಿ ಆದ ಅಂತೇಳಿ ಇಲ್ಲಿ ಅಹಂಕಾರ ಕೆಲಸ ಮಾಡ್ಲಿಕ್ಕತ್ತದ ಇಷ್ಟೇ. ಅದಕ್ಕೆ ಅಹಂಕಾರ ವಿಮೂಢಾತ್ಮ ಕರ್ತಾಹಂ ಇತಿ ಮನ್ಯತೆ ಅಂತಂದ್ರ ಅಹಂಕಾರದಿಂದ ವಿಮೂಢನಾದರೆ ಪ್ರಾಪಂಚಿಕ ಬಂಧನ, ವಿಜ್ಞಾನವಾದರೆ ಪೂರ್ಣ ಅಹಂ ಸ್ವರೂಪ. ಅವನಿಗೆ ಬ್ರಹ್ಮಜ್ಞಾನ ಆಯಿತು, ತಾನೇ ಅಹಂ ಸ್ವರೂಪನಾಗ್ತಾನ. ವಿಮೂಢನಾದನು ಅಂತಂದ್ರೆ ಪ್ರಾಪಂಚಿಕ ಬಂಧನಕ್ಕೊಳಗಾಗ್ತಾನ.
ಆಯ್ತು, ಅಹಂಕಾರ ಮಾಡಿದ್ರೆ ಏನಾತನ, ಅಹಂಕಾರ ಬಿಟ್ರೆ ಏನಾತನ? ಅಹಂಕಾರ ಬಿಟ್ರ ಪೂರ್ಣ ಸ್ವರೂಪ ಅಹಂ ಅಹಂ ಸ್ವರೂಪ ಆತನ ಅಂದ್ರೆ ಮೋಕ್ಷ ಹೊಂದತನ. ಮತ್ತ ಅಹಂಕಾರನೇ ತಾನಂತ ತಿಳ್ಕೊಂಡನು ಅಂತಂದ್ರೆ ವಿಮೂಢನಾಗಿ ಪ್ರಾಪಂಚಿಕ ಬಂಧನದೊಳಗೆ ಬೀಳ್ತಾನ. ಆಯ್ತು, ಈ ಮತ್ತ ನನಗೆ ವಿಮೂಢ ಆಗದ್ ಬೇಕಾಗಿಲ್ಲಪ್ಪ, ನಾ ಅಹಂಕಾರ ಬಿಡಬೇಕು, ನಾ ಅಹಂಕಾರ ಕಳ್ಕೋಬೇಕು ಅಂತೇಳಿ ಬರ್ತದಿಲ್ರಿ. ಅಹಂ ಅನ್ನೋದಿರ್ಲಿ, ಅದು ನನ್ನ ಕೂಟಸ್ಥ, ಅದು ಆದಂತೆ ನನಗೆ ಜೀವನದ ಎಲ್ಲ ಪ್ರೇರಣೆಗಳು ಸಿಗ್ಲಿಕ್ಕತ್ತಾವ. ಅಹಂ ಅನ್ನೋದಿರ್ಲಿ, ಏನ್ ತೊಂದರೆ ಇಲ್ಲ, ಅಹಮ್ಮೇ ನನ್ನ ಸ್ವರೂಪ ಅದ ಇರ್ಲಿ. ಆದ್ರೆ ಅಹಂಕಾರ ನನ್ನ ಸ್ವರೂಪ ಅಲ್ಲ, ಅದು ನನ್ನ ಮನಸ್ಸು, ಅಂತಃಕರಣ, ಬುದ್ಧಿ, ಅದು ಅಹಂಕಾರ. ಈಗೇನಾಗಬೇಕು? ಅಹಂ ಕಳ್ಕೊಂಡ್ರೆ ಇರ್ತೀರ, ಅಹಂಕಾರ ಕಳ್ಕೊಂಡ್ರೆ ಇರ್ತೀರ. ಅಹಂ ಕಳ್ಕೊಂಡ್ರೆ ಏನಾಗ್ತದ? ಅಹಂ ಅಹಂಕಾರ ಕಳ್ಕೊಂಡ್ರೆ ಏನಾಗ್ತದ?
ಅಹಂಕಾರ ಕರ್ಕೊಂಡು ಕರ್ಕೊಂಡ್ರೆ ಇರ್ತೀವ್ರಿ.
ಅಹಂಕಾರ ಕಳ್ಕೊಂಡ್ರೆ ಅಂದ್ರೆ ಜೀವನ್ ಮುಕ್ತರಾಗ್ತೀರಿ.
ಹೌದು.
ಅಹಂ ಕಳ್ಕೊಂಡ್ರೆ
ಇಲ್ಲ, ಅದು ಬಂಗಾರ ಇಲ್ಲ.
ಇಲ್ದಂಗಾಗಿ ಬಿಡ್ತೀವಿ. ಬಂಗಾರ ಕಳ್ಕೊಂಡ್ಬಿಟ್ಟೆ ಅಂದ್ರೆ ಆಭರಣ ಎಲ್ಲಿದ್ ಬರ್ತದ? ಅಹಂಕಾರನ ಆಭರಣ ಕಳ್ಕೋಬೇಕಂತಂದ್ರ ಏನ್ ಮಾಡ್ಬೇಕು? ಬಂಗಾರ ಇಲ್ದಂಗ ಮಾಡ್ಕೋಬೇಕು.
ಆಭರಣ.
ಹ್ಮ್ ಇಲ್ಲೇನದಪ್ಪ ಅಂತಂದ್ರೆ ಅಹಂ ಅನ್ನೋದು ಉಳಿಬೇಕು ನಮ್ಮಲ್ಲಿ. ಅದು ಬ್ರಹ್ಮಚೈತನ ಉಳ್ಕೊಂಡು ಅಹಂಕಾರನ ಆಭರಣ ಕಳ್ಕೋಬೇಕು.
ಅಹಂಕಾರ ಅಹಂಕಾರ ಅಂತಕ್ಕಂಥ ಆವರಣ
ಆಭರಣವನ್ನ ತಂದು ಕಾರ್ಯವನ್ನ ತಂದು ಕಾರಣದೊಳಗೆ ಲೀನ ಮಾಡಬೇಕು.
ಏನು ಲಯ
ಹ್ಮ್ ಲಯ ಮಾಡಬೇಕು. ಅಹಂಕಾರನ ಒಯ್ದು ಅಹಂನೊಳಗ ಲೀನ ಮಾಡಬೇಕು. ಅದು ಹೆಂಗ್ ಮಾಡಬೇಕು? ಅಹಂಕಾರ ಅಳಿಕೋಬೇಕು ಅಂದ್ರೆ ಹೆಂಗ ಅಹಂಕಾರ ಕಳ್ಕೋಬೇಕು ಅನ್ನೋದು ನಾಳೆ ಕಲಿಸ್ಕೊಡ್ತಾರೆ. ಅಹಂಕಾರ ಅಂದ್ರೆ ಏನು ಅಂತ, ಅಹಂ ಅಂದ್ರೇನು, ಅಹಂಕಾರ ಅಂದ್ರೇನು ಚಂದ ತಿಳ್ಕೋರೆ ಅಂತ ತಿಳಿಸ್ತಾರೆ ಇದ್ರಾಗ. ವೀರ ಬಿಜ್ಜಳನ ಗೌರವ ಗರ್ವಭಂಗ ಮತ್ತು ಹಿತೋಪದೇಶ. ಅಹಂಕಾರ ಬಿಡಬೇಕಾದ್ರೆ ಏನ್ ಮಾಡ್ಬೇಕನ್ನೋದು ಮತ್ತೆ ನಾಳೆ ತಿಳ್ಕೊಳ್ಳೋಣ. ಈಗ ಅಹಮ್ಮು ಮತ್ತು ಅಹಂಕಾರ ಎರಡರ ಬಗ್ಗೆ ತಿಳ್ಕೊಂಡ್ರಿ. ಅಮ ಅಹಂ ಅಂದ್ರೆ ಶಿವಶಕ್ತಿ ಸಂಪುಟ, ಅ ಅಂದ್ರೆ ಶಿವ, ಹಂ ಅಂದ್ರೆ ಶಕ್ತಿ, ಎರಡು ಸೇರಿಸಿ ಏನಾಗ್ಯದ? ಅಹಂ ಆಗ್ಯದ.
ಅಂದ್ರೆ ಮೂಲ ಮೂಲದಾಗ್ರಿ ಈ ಅಹಂ ಅಹಂಕಾರ ಅನ್ನೋದನ್ರಿ ಒಡವೆ ಇದ್ದಂಗ್ರಿ. ಅದನ್ನ ಮತ್ತ್ ಮೂಲ ಬಂಗಾರದ ಕೋಟೆ ನಾವು ಒಡವೆಗಳನ್ನ ಮೂಲದಲ್ಲಿ
ಅಹಂಕಾರ ಅಂತಂದ್ರ ಆಭರಣ ಇದ್ದಂಗ, ಅಹಂ ಅಂತಂದ್ರೆ ಬಂಗಾರ ಇದ್ದಂಗ. ಹ್ಮ್ ಅದೇನ್ ಮಾಡ್ತದ? ಪ್ರೇರಣೆ ಕೊಡ್ತದ. ಈಗಿದು ಪರಾತ್ಪರ ಸಿದ್ಧಾಂತ ಹೆಂಗದಂದ್ರ ಶಿವಶಕ್ತಿ ಸಿದ್ಧಾಂತ ಈಶ್ವರ ಮಾಯೆಯರ ಮಟ್ಟಿಗದರಿ. ಇದು ಸತ್ ಚಿತ್ತಾನಂದ ಮಟ್ಟಿಗಿಲ್ಲ ಈಗ ಹೇಳ್ತಾ ಇರೋದು. ಸತ್ ಚಿತ್ ಆನಂದನಲ್ಲಿ ಯಾವ ವ್ಯವಹಾರಗಳು ಇಲ್ಲ, ಅಲ್ಲಿ ಏನು ಪ್ರೇರಣೆ ಇಲ್ಲ. ಪ್ರೇರಣೆ ಎಲ್ಲಿದ? ಈಶ್ವರ ಮಾಯೆ ಎಲ್ಲಿದ? ಈಶ್ವರ ಮಾಯೆಯರಿಗೆ ಇವ್ರೇನಂತಾರ? ಶಿವಶಕ್ತಿ ಅಂತ.
ಶಕ್ತಿ.
ಹ್ಮ್ ಈ ಇಬ್ರು ಶಿವಶಕ್ತಿಗಳಿಗೆ ಮ್ಯಾಲ ಒಬ್ಬವ ಪರಬ್ರಹ್ಮ ಅದನ, ಶುದ್ಧ ಬ್ರಹ್ಮ.
ಹಾ, ಹೌದು.
ಹ್ಮ್ ಆ ಲೆವೆಲ್ಲಿಂದ ಇಲ್ಲ ಇದು ಪಾಯಿಂಟು, ಅದ್ರ ಕೆಳಮಟ್ಟದ್ದದ ಇದು.
ಕೆಳಗೆ
ಶಿವ ಮತ್ತು ಶಕ್ತಿ ಅಂತ ಎರಡು ತತ್ವ ಅದಾವ. ಎರಡು ಹೇಳಕತ್ತಾರ ಅಂತಂದ್ರೆ ಕೆಳಮಟ್ಟದ್ದು, ಒಂದೇ ಆದಂತ ಹೇಳಕತ್ತಾರ ಮೇಲ್ಮಟ್ಟದ್ದು.
ಇಲ್ಲಿ ಶಿವ ಶಕ್ತಿ ಅಂದ್ರೆ ಎರಡು ಬಂತಲ್ಲ ಸರ್.
ಹ್ಮ್ ಓಕೆ. ಅಹಂ ಮತ್ತು ಅಹಂಕಾರ ಎರಡು ಶಬ್ದ ಇಟ್ಕೊಂಡು ಇವತ್ತಿನ ಪಾಠ ಮಾಡ್ಯಾರ. ಅಹಂ ಅಂತಂದ್ರೆ ಶಿವಶಕ್ತಿ ಸಂಪುಟ. ಎಲ್ಲಿ ಎರಡು ಅದಾವ ಅಂತಂದ್ರೆ ಅದು ವ್ಯಾವಹಾರಿಕ ಜಗತ್ತಿನೊಳಗೆ ಬರ್ತದೆ. ಒಂದೇ ಇತ್ತು ಅಂದ್ರೆ ಪಾರಮಾರ್ಥಿಕ ಜಗತ್ತಿನೊಳಗೆ ಬರ್ತದೆ. ಇದು ವ್ಯಾವಹಾರಿಕ ಜಗತ್ತಿನೊಳಗಿನ ಪ್ರೇರಕ ಶಕ್ತಿ, ಈಶ್ವರ ಪ್ರೇರಕ, ಜೀವ ಪ್ರೇರಿತ. ಅದನ್ನೇ ಜೀವನಿಗೆ ಏನಂತಂದ್ರು ಅಹಂಕಾರ ಅಂತಂದ್ರು, ಈಶ್ವರನಿಗೆ ಏನಂದ್ರೆ ಅಹಂ ಅಂತಂದ್ರು. ಅಹಂನಾಗ ಏನದ? ಶಿವಶಕ್ತಿ ಅದ ಸಂಪುಟ. ಇಷ್ಟೇ ಇರೋದು. ಪೂರ್ತಿ ಮ್ಯಾಲಿಂದ ಶುದ್ಧ ಬ್ರಹ್ಮ ಮಟ್ಟದ್ದಲ್ಲ ಇದು ಮಾತು. ಆದ್ರೆ ಶುದ್ಧ ಬ್ರಹ್ಮ ಎಲ್ಲದರೊಳಗೂ ಅದನ, ಅವನು ಇಲ್ಲದೆ ಯಾವುದು ಇಲ್ಲ. ಅಹಂಕಾರನೂ ಇಲ್ಲ, ಅಹಂನೂ ಇಲ್ಲ, ಎಲ್ಲದ್ರಾಗೂ ಶುದ್ಧ ಬ್ರಹ್ಮನೇ ಅದಾನ. ಅಹಂಕಾರಕ್ಕೂ ಒಂದು ಜವಾಬ್ದಾರಿ ಕೊಟ್ಟನ, ಅಹಮ್ಮಿಗೆ ಒಂದು ಜವಾಬ್ದಾರಿ ಕೊಟ್ಟನ. ಆಯ್ತು, ಬಂದ್ ಮಾಡೋಣ ದುಕಾನ, ಟೈಮ್ ಆಯ್ತು. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಜೈ ಶುದ್ಧ ಬ್ರಹ್ಮ, ಜೈ ಜೈ ಶುದ್ಧ.
ಸರ್ವ ದುಃಖ ನಿವೃತ್ತಿ.
ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರಂ ಕರವಾವಹೈ तेजस्विनावधीतमस्तु मा विद्विषावहै। ॐ शान्ति शान्ति शान्तिः। ॐ पूर्णमदः पूर्णमिदं पूर्णात् पूर्णमुदच्यते पूर्णस्य पूर्णमादाय पूर्णमेवावशिष्यते। ॐ शान्ति शान्ति शान्तिः। ಪರಮಾನಂದ ಪ್ರಾಪ್ತಿ ಭವ, ಸರ್ವದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಶುದ್ಧಬ್ರಹ್ಮ, ಜೈ ಜೈ ಶುದ್ಧಬ್ರಹ್ಮ, ಜೈ ಶುದ್ಧಬ್ರಹ್ಮ. ಸಕಲ ಶುದ್ಧ ಬ್ರಹ್ಮ ಸ್ವರೂಪರಿಗೆ ಶರಣು ಶರಣಾರ್ಥಿಗಳು.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಓಂ ನಮಃ ಶಿವಾಯ. ಜೈ ಶುದ್ಧಬ್ರಹ್ಮ, ಜೈ ಜೈ ಶುದ್ಧಬ್ರಹ್ಮ.